ಭಾರತೀಯ ಜನತಾ ಪಕ್ಷ ವತಿಯಿಂದ ಈ ಒಂದು ಪ್ರತಿಭಟನೆ, ಈ ಪ್ರತಿಭಟನೆಯ ನಾಯಕ ವಹಿಸಿದಂತ ಜಿಲ್ಲಾಧ್ಯಕ್ಷ ಅಂತ ಸೋಮನಾಥ್ ಪಾಟೀಲ್ ಅವರೇ, ಆತ್ಮೀಯ ಶಾಸಕರಂತ ಶಾನು ಸಲಗರ್ ಅವರೇ, ಹಾಗೂ ಎಸ್ ಸಿ ಮೋರ್ಚಾದ ರಾಜ್ಯ ಉಪಾಧ್ಯಕ್ಷರಂತ ಪುರಿ ಮಂಜುನಾಥ್ ಅವರೇ, ಹಾಗೂ ಸ್ಥಳೀಯ ಮುಖಂಡರಂತ ಈಶ್ವರ್ ಸಿಂಗ್ ಠಾಕೂರ್ ಅವರೇ, ಹಾಗೂ ಸಮಸ್ತ ಭಾರತೀಯ ಜನತಾ ಪಕ್ಷದ ಎಲ್ಲ ಮೋರ್ಚಾದ ಅಧ್ಯಕ್ಷರೇ, ಕಾರ್ಯಕರ್ತ ಬಾಂಧವರೇ, ಈಗಾಗಲೇ ತಮಗೆಲ್ಲ ಗೊತ್ತಿದ್ದ ಹಾಗೆ ಏನ್ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಬಂದ ಮೇಲೆ ಇವತ್ತ ಬಹಳಷ್ಟು ನಮ್ಮ ಪಕ್ಷದ ಶಾಸಕರಿರ್ಬೋದು, ಕಾರ್ಯಕರ್ತರಿರ್ಬೋದು ಅನ್ಯಾಯ ಮಾಡ್ತಾ ಇದ್ದಾರೆ. ಇವತ್ತ ಬಹಳಷ್ಟು ಕಡೆ ನಮ್ಮ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸ್ಗಳು ಹಾಕೋದು ನಾವು ಮೊನ್ನೆ ಕೂಡ ನೋಡ್ತಾ ಇದ್ರಿ. ಹದಿನಾರನೇ ಅಧಿವೇಶನದಲ್ಲಿ ನಮ್ಮ ಹದಿನಾರು ಹದಿನೆಂಟು ಶಾಸಕರನ್ನು ಅಮಾನತು ಮಾಡಿ ಆರು ತಿಂಗಳು ಅಮಾನತು ಮಾಡಿದ್ದಾರೆ. ಇವತ್ತ ಒಂದು ದೇಶದ ರಾಜಕಾರಣನೇ ಇವತ್ತ ಕಾಂಗ್ರೆಸ್ ಸರ್ಕಾರ ಮುಂದಿನ ಕೂಡ ಮಾಡ್ಕೊಂಡು ಬರ್ತಾ ಇದೆ. ಅದರಂತೆ ಏನು ನಿನ್ನೆ ಇವತ್ತು ಕಾಂಗ್ರೆಸ್ನವರು ಯಾವಾಗಲೂ ಹೇಳ್ತಾರ ಸಂವಿಧಾನ ಬಗ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ. ಇವತ್ತು ನಿನ್ನೆ ಏನು ಒಂದು ಸಮಾಜದ ಒಂದು ಧರ್ಮಕ್ಕೆ ಸಂತೋಷ ಪಡಿಸ್ಲಕ್ಕ ಇವತ್ತು ಸಂವಿಧಾನನ್ನೇ ಬದಲಾವಣೆ ಮಾಡ್ತಾ ಅಂತಂದಾರ. ಇವತ್ತ ಇವತ್ತು ನಾವು ನೋಡ್ಬೋದು, ರಾಹುಲ್ ಗಾಂಧಿ ಅವರು ಎಲ್ಲೇ ಹೋಗ್ಲಿ ಸಂವಿಧಾನ ಒಂದು ಪೇಪರ್ ಹಿಡ್ಕೊಂಡು ಈ ಸಂವಿಧಾನ ಬಗ್ಗೆ ಮಾತಾಡ್ತಾರ. ಇವ್ರಿಗೆ ಏನೇನು ನೈತಿಕತೆ ಇದೆ ಗೊತ್ತಾ? ಇವತ್ತು ಅವ್ರದೇ ಪಕ್ಷದ ಒಬ್ಬ ಉಪಮುಖ್ಯಮಂತ್ರಿ ಮತ್ತು ರಾಜ್ಯದ ಅಧ್ಯಕ್ಷರು ಸಂವಿಧಾನ ಬದಲಾವಣೆ ಮಾಡ್ತಾರಂತ ಹೇಳ್ತಾ ಇದಾರ. ಅದಕ್ಕಾಗಿ ಇವತ್ತು ಭಾರತೀಯ ಜನತಾ ಪಕ್ಷವರು ಇವತ್ತು ಆಗ್ರಹ ಮಾಡ್ತೇವೆ, ಉಪಮುಖ್ಯಮಂತ್ರಿ ಸ್ಥಾನದಿಂದ ಅವ್ರಿಗೆ ಕೆಳಗಿಳಿಸಿ ಮತ್ತೆ ಕಾಂಗ್ರೆಸ್ ಪಕ್ಷದಿಂದ ಅವ್ರಿಗೆ ಉಚ್ಚಾಟನೆ ಮಾಡಬೇಕು ಅಂತ ಈ ಪ್ರತಿಭಟನೆ ಮುಖಾಂತರ ಹೇಳ್ತಾ ಇದ್ದೇವೆ. ಅದರಂತೆ ತಾವು ನೋಡ್ತಾ ಇದ್ರಿ ಗೊತ್ತಾ, ಕಾಂಗ್ರೆಸ್ ಪಕ್ಷ ಯಾವ ತರ ಇದೆ ಅಂತ. ಇವತ್ತು ಆ ಕಾಂಗ್ರೆಸ್ ಪಕ್ಷದಂತ ಮುಖಂಡರುಗಳು ಅವ್ರು ಯಾವಾಗೂ ಕೂಡ ಅವರವರ ಪಕ್ಷದವರಿಗೆ ಯಾವಾಗೂ ಬುದ್ಧಿ ಕೊಯ್ತಾರ. ಇವತ್ತು ಹನಿ ಟ್ರ್ಯಾಪ್ ಮುಖಾಂತರ ತಾವು ನೋಡ್ತಾ ಇದ್ರಿ ಗೊತ್ತಾ, ಏನ್ ಇವತ್ತು ಆಡಳಿತ ಪಕ್ಷದ ಸಚಿವರೇ ಹೇಳ್ತಾ ಇದ್ದಾರೆ ಗೊತ್ತಾ, ನಮ್ಮ ಪಕ್ಷದವರೇ ಇವತ್ತು ಹನಿ ಟ್ರ್ಯಾಪ್ ಮೂಲಕ ನಮ್ಮನ್ನು ತೇಜೋವಧೆ ಮಾಡ್ತಾ ಇದ್ದಾರಂತ. ಅಂದ್ರೆ ಎಷ್ಟು ಕೀಳು ಮಟ್ಟದ ರಾಜಕಾರಣ ಈ ಕಾಂಗ್ರೆಸ್ ಪಕ್ಷದವರು ಮಾಡ್ತಾ ಇದ್ದಾರೆ. ಮುಂಬರುವ ದಿನಗಳಲ್ಲಿ ಈ ಕಾಂಗ್ರೆಸ್ ಪಕ್ಷವನ್ನು ಕಿತ್ತೊಯ್ದು ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ ಆಗ್ತದಂತ ಹೇಳಿ ಎರಡು ಮಾತು ಬಿಟ್ಟು ಧನ್ಯವಾದಗಳು.